ಗುಣಾಕಾರ ಲೆಕ್ಕಗಳು two digit into one digit ಇದ್ದಾಗ, two digit into one digit ಇದ್ದಾಗ ಮೊದಲಿಗೆ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಆರರಿಂದ ಐದಕ್ಕೆ ಗುಣಿಸಬೇಕು, ಆರರಿಂದ ಎರಡಕ್ಕೆ ಗುಣಿಸಬೇಕು. ಈಗ ನಮಗೆ ಆರರ ಮಗ್ಗಿ ಗೊತ್ತಿರಬೇಕು. ಆರೈದ್ಲಿ ಎಷ್ಟು ಅಂತ. ಆರೊಂದ್ಲಾರು, ಆರೇಳು ಹನ್ನೆರಡು, ಆರು ಮೂರು ಹದಿನೆಂಟು, ಆರು ನಾಲ್ಕು ಇಪ್ಪತ್ನಾಲ್ಕು, ಆರೈದ್ಲಿ ಮೂವತ್ತು. ಆರೈದ್ಲಿ ಎಷ್ಟು? ಮೂವತ್ತು. ಮೂವತ್ತರಲ್ಲಿ ಈ ಸೊನ್ನೆ ಎಂಬುದನ್ನು ಬರ್ಕೊಳ್ಳಿ. ಮೂರು ಎನ್ನುವುದೇನಾಗ್ತದೆ? ಬಿಡಿ ಸ್ಥಾನದಲ್ಲಿರೋದನ್ನು ಬರ್ಕೊಂಡಿದ್ದೇನೆ. ಮೂರು ಎನ್ನುವುದೇನಾಗ್ತದೆ? ಮುಂದಿನ ಸಂಖ್ಯೆಗೆ ಕ್ಯಾರಿ. ಆರರಿಂದ ಐದಕ್ಕೆ ಗುಣಿಸಿ ಆಯಿತು. ಆರರಿಂದ ಎರಡಕ್ಕೆ ಗುಣಿಸಿ. ಈಗ ಆರೆರಡ್ಲಿ ಎಷ್ಟು? ಆರರ ಮಗ್ಗಿ ಹೇಳ್ಕೊಳ್ಬೇಕು. ಆರೊಂದ್ಲಾರು, ಆರೆರಡ್ಲಿ ಹನ್ನೆರಡು. ಇಲ್ಲಿ ಏನಿದೆ? ಕೂಡಿಸು ಮೂರು, ಕ್ಯಾರಿ ಇದೆಯಲ್ಲ ಅದನ್ನು ಹನ್ನೆರಡು ಕೂಡಿಸು ಮೂರು ಎಷ್ಟಾಯಿತು? ಹದಿನೈದು. ಈಗ ಉತ್ತರ ಎಷ್ಟು? ನೂರ ಐವತ್ತು. ಮುಂದಿನ ಲೆಕ್ಕ ಎಂಬತ್ತೇಳು ಗುಣಿಸು ಒಂಬತ್ತು. ಒಂಬತ್ತರಿಂದ ಏಳಕ್ಕೆ ಗುಣಿಸಿ, ಒಂಬತ್ತರಿಂದ ಎಂಟಕ್ಕೆ ಗುಣಿಸಬೇಕು. ಈಗೇನು ನಮಗೆ ಒಂಬತ್ತರ ಬಗ್ಗೆ ಗೊತ್ತಿರಬೇಕು. ಒಂಬತ್ತೇಳಿ ಎಷ್ಟು ಅಂತ ನೋಡಬೇಕು. ಒಂಬತ್ತೇಳಿ ಎಷ್ಟು? ಅರವತ್ತ ಮೂರು. ಒಂಬತ್ತರ ಮಗ್ಗಿ ಹೇಳಿಕೊಳ್ಬೇಕು. ಒಂಬತ್ತೊಂದು ಒಂಬತ್ತು ಹಾಗೆ ಆ ಥರ ಒಂಬತ್ತೆರಡು ಹದಿನೆಂಟು ಹೇಳಿ ಒಂಬತ್ತೇಳಿ ಎಷ್ಟು ಅಂತ. ಒಂಬತ್ತೇಳು ಎಷ್ಟಾಗ? ಅರವತ್ತ ಮೂರು. ಅರವತ್ತ ಮೂರರಲ್ಲಿ ಅರವತ್ತ್ಮೂರು ಹಾಗೆ ಬ ಬರಿಬಾರ್ದು. ಈ ಮೂರು ಎನ್ನುವ ಸಂಖ್ಯೆಯನ್ನು ಬರ್ಕೊಳ್ಳಿ, ಬಿಡಿ ಸ್ಥಾನದಲ್ಲಿರೋದು ಬರ್ಕೊಂಡಿದ್ದೇನೆ. ಆರೇನಾಗ್ತದೆ? ಮುಂದಿನ ಸಂಖ್ಯೆಗೆ ಕ್ಯಾರಿ. ಒಂಬತ್ತೆಂಟ್ಲಿ ಎಪ್ಪತ್ತ ಎರಡು. ಎಪ್ಪತ್ತೆರಡು ಕೂಡಿಸು ಆರು ಎಷ್ಟಾಗ್ತದೆ? ಎಪ್ಪತ್ತೆರಡು ಕೂಡಿಸು ಆರು ಎಪ್ಪತ್ತ ಎಂಟು. ಎಪ್ಪತ್ತೆರಡು ಕೂಡಿಸು ಆರು ಎಪ್ಪತ್ತ ಎಂಟು. ಉತ್ತರ ಎಷ್ಟು? ಏಳ್ನೂರ ಎಂಬತ್ತ ಮೂರು. ಮುಂದಿನ ಲೆಕ್ಕ ಎಂಬತ್ನಾಲ್ಕು ಗುಣಿಸು ಎರಡು. ಎರಡರಿಂದ ನಾಲ್ಕಕ್ಕೆ ಗುಣಿಸಿ, ಎರಡರಿಂದ ಎಂಟಕ್ಕೆ ಗುಣಿಸಿ. ಎರಡು ನಾಲ್ಕಲಿ ಎಂಟು, ಎರಡೆಂಟ್ಲಿ ಹದಿನಾರು. ಮಗ್ಗಿ ಗೊತ್ತಿರಬೇಕು, ಎರಡರ ಮಗ್ಗಿ. ಎರಡೆಂಟ್ಲಿ ಹದಿನಾರು. ಎಷ್ಟು ಉತ್ತರ? ನೂರ ಅರವತ್ತ ಎಂಟು. ಈಗ ನಾಲ್ಕರಿಂದ ಸೊನ್ನೆಗೊಮ್ಮೆ ಗುಣಿಸಿ, ನಾಲ್ಕರಿಂದ ಎರಡಕ್ಕೆ ಗುಣಿಸಿ. ನಾಲ್ಕು ಗುಣಿಸು ಸೊನ್ನೆ, ಯಾವುದೇ ಸಂಖ್ಯೆಯಿಂದ ಸೊನ್ನೆಗೆ ಗುಣಿಸಿದಾಗ ಉತ್ತರ ಸೊನ್ನೆ ಬರ್ತದೆ. ನಾಲ್ಕು ಗುಣಿಸು ಎರಡು ಎಂಟು, ಉತ್ತರ ಎಷ್ಟು? ಎಂಬತ್ತು.